ನಮಸ್ಕಾರ ಪ್ರಿಯ ವೀಕ್ಷಕರೇ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ನಿರ್ವಾನಹಟ್ಟಿ ಸಾರ್ವಜನಿಕ ಗಜಾನನ ಉತ್ಸವ ಮಂಡಳಿಯಿಂದ ಪೂಜಾ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ಈ ಶುಭ ಸಂದರ್ಭದಲ್ಲಿ ನಿರ್ವಾನಹಟ್ಟಿ ಸಾರ್ವಜನಿಕ ಗಜಾನನ ಉತ್ಸವ ಕಮಿಟಿ ಸರ್ವ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಗ್ರಾಮದ ಹಿರಿಯರು, ಯುವಕರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಅವ್ನು ಶಾಮ್ ಕೈ ಸೌಕರ್ ಗಾರ್ಡನ್ ಬರಾಕತ್ತಾನ ಬರತಾನ.
ಇವರ ಸುಪುತ್ರರಾದಂಥ ಸಾತ್ವಿಕ್ ಮುತ್ತುರಾಜ್ ಮೂಡಲಗಿ ಇವರಾದರು ನಮ್ಮ ಸಾರ್ವಜನಿಕ ಗಜಾನನ ಕಮಿಟಿಗೆ ಒಂದು ಸಾವಿರದ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಗಜಾನನ ಆಶೀರ್ವಾದ ಹಾಗೂ ಬಸವೇಶ್ವರ ಆಶೀರ್ವಾದ ಅವರ ಮೇಲೆ ಸದಾಕಾಲ ಇರಲಿ ಅಂತ ಹೇಳಿ ಆ ಒಂದು ಒಂದು ಒಂದು.